Basanagouda Patil ಯತ್ನಾಳರ ಮುಂದಿನ ನಡೆಯನ್ನು, ಮುಂದೇನು ಮಾಡ್ತಾರೆ ಹಾಗಿದ್ರೆ? ಈಗಾಗಲೇ ಸಂಘದ ಕೆಲವು ಹಿರಿಯರ ಎದುರು ಹೊಸ ಪಕ್ಷ ಕಟ್ಟುವ ಮಾತನ್ನ ಯತ್ನಾಳರ ಆಡಿದ್ರು. ಹಿಂದುತ್ವದ ಆಧಾರದ ಮೇಲೆ ಒಂದು ಪಕ್ಷ ಕಟ್ತೀನಿ, 60 ಕ್ಷೇತ್ರಗಳಿಗೆ ಕ್ಯಾಂಡಿಡೇಟ್ ಹಾಕ್ತೀನಿ ಅನ್ನುವ ಮಾತನ್ನ ಬಸನಗೌಡ ಪಾಟೀಲ್ ಯತ್ನಾಳರು ಸಂಘದ ವರಿಷ್ಠರ ಮುಂದೆ ಹೇಳಿದ್ರು. ಇದು ಉಚ್ಚಾಟನೆಗಿಂತ ತುಂಬಾ ಮೊದಲೇ ಆಡಿದ ಮಾತಾಗಿತ್ತು. ಅದನ್ನೇ ಮಾಡ್ತಾರ? Asianet Suvarna News ಈ ದೊಡ್ಡ ಸುದ್ದಿಯನ್ನ ಬ್ರೇಕ್ ಮಾಡಿತ್ತು. ಬಿಜೆಪಿ ಆಂತರಿಕ ವಲಯದಲ್ಲಿ ತುಂಬಾ ಚರ್ಚೆಗೆ ಗ್ರಾಸವಾಗಿತ್ತು ನಾವು ಕೊಟ್ಟ ಈ ಸುದ್ದಿ. ನನ್ನನ್ನೇನಾದ್ರೂ ಉಚ್ಚಾಟನೆ ಮಾಡಿದ್ರೆ ಬೇರೆ ಪಕ್ಷ ಕಟ್ತೀನಿ ಅನ್ನುವ ಮಾತನ್ನ ಯತ್ನಾಳರು ಆಡಿದ್ರು. ಹಿಂದುತ್ವದ ಪಕ್ಷವಾದರೂ ಜಾತಿ ಮುಖ್ಯ ಆಗತ್ತೆ. ಲಿಂಗಾಯತರು, ಅದರಲ್ಲೂ ಪಂಚಮಸಾಲಿ ಸಮುದಾಯದ ಸ್ವತಃ ಯತ್ನಾಳರಿದ್ದಾರೆ. GM Siddeshwar ಬೆಂಬಲ ಇದೆ, ಜೊಲ್ಲೆ ಬೆಂಬಲ ಇದೆ. ST ಸಮುದಾಯದ ರಮೇಶ್ ಜಾರಕಿಹೊಳಿ ಅವರು ಇರ್ತಾರೆ. ಈಗ ಉಚ್ಚಾಟನೆಯಾಗೇ ಹೋಗಿದೆ. ಬಸನಗೌಡ ಪಾಟೀಲ್ ಯತ್ನಾಳರು ಪ್ರಾದೇಶಿಕ ಪಕ್ಷ ಕಟ್ಟುವ ಬಗ್ಗೆ ಹೆಚ್ಚು ಗಂಭೀರ ಆಗ್ತಾರಾ? ಅದರ ಬಗ್ಗೆ ಯಾವುದೇ ಹೇಳಿಕೆಯಾಗಲಿ ಮಾಹಿತಿಯಾಗಲಿ ಇನ್ನೂ ತನಕ ಇಲ್ಲ. ಯತ್ನಾಳರ ಉಚ್ಚಾಟನೆಯ ನಿರ್ಧಾರ ಯಾವತ್ತೂ ಆಗಬೇಕಾಗಿತ್ತು. ಆದರೆ ಪ್ರಾದೇಶಿಕ ಪಕ್ಷ ಸ್ಥಾಪನೆಯ ಮಾತನ್ನು ಅವರು ಆಡಿದ ನಂತರ ಹೈಕಮಾಂಡ್ ಉಚ್ಚಾಟನೆಯ ನಿರ್ಧಾರವನ್ನ ಪೋಸ್ಟ್ಪೋನ್ ಮಾಡಿತ್ತು ಅನ್ನಲಾಗ್ತಾ ಇದೆ.
ಈಗ ಬಸನಗೌಡ ಪಾಟೀಲ್ ಯತ್ನಾಳರು ಹೊಸ ಪಕ್ಷ ಕಟ್ಟುವ ಬಗ್ಗೆ ಯೋಚನೆ ಮಾಡ್ತಾರಾ, ಘೋಷಣೆ ಮಾಡ್ತಾರಾ, ಅಥವಾ ರಮೇಶ್ ಜಾರಕಿಹೊಳಿ ಅವರು ಹೇಳಿದ ಹಾಗೆ ಉಚ್ಚಾಟನೆಯ ನಿರ್ಧಾರದಿಂದ ಹಿಂದೆ ಸರಿಯುವಂತೆ ದೆಹಲಿ ನಾಯಕರ ಮೇಲೆ ಒತ್ತಡ ತರುವ ಪ್ರಯತ್ನಕ್ಕೆ ನಿಲ್ತಾರೆ?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.